ತೀರ್ಪು ಅಂತೇಳಿ ಅವತ್ತೇ ಸ್ವತಂತ್ರ ಬಂದಾಗಲೇ ಮಹಾತ್ಮ ಗಾಂಧಿಯವರು, ನೆಹರು, ಮೋದಿ ಇವರು ನಮ್ಮ ಅಂಬೇಡ್ಕರ್ ಅವರು ತೀರ್ಮಾನ ಮಾಡಿದ್ದಾರೆ. ಇಷ್ಟೆಲ್ಲ ಎತ್ತರಕ್ಕೆ ಬೆಳೆದಂಥ ಅವರಿಗೆ ಬಿ ಜೆ ಪಿನಲ್ಲಿ ರಾಷ್ಟ್ರ ಆಡಳಿತ ಮಾಡ್ತಕ್ಕಂಥ ನಾಯಕತ್ವ ಇರ್ತಕ್ಕಂಥ ಲೀಡ್ರಲ್ಲಿ ಜನತಾದಳದವರು ಅಲ್ಲಿ ತಾಳ್ಮೆನೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ ರೀ? ಈಗ ನೂರ ಮೂವತ್ತಾರು ಜನ ಗೆದ್ದು ಸರ್ಕಾರ ರಚನೆ ಆಗಿ ಇಷ್ಟೊಂದು ಒಳ್ಳೆ ಗ್ಯಾರಂಟಿ, ಸೊ ಗುಡ್ ಅಡ್ಮಿನಿಸ್ಟ್ರೇಷನ್ನು ಎಲ್ಲ ಮಾಡೋಣಾಗ ಡೇ ಒನ್ನಿಂದ ಇಲ್ಲಿವರೆಗೆ ಅವ್ರು ಮಲಗೇ ಇಲ್ವಲ್ರಿ. ಬರೀ ಸಿದ್ದರಾಮಯ್ಯನ ಬೈಯೋದು, ಡಿ ಕೆ ಬೈಯೋದು, ಮಂತ್ರಿಗಳು ಬೈಯೋದು, ಮೊದಲು ಗ್ಯಾರಂಟಿ ಬೇಡ ಅನ್ನೋದು, ಗ್ಯಾರಂಟಿ ಸರಿ ಇಲ್ಲ ಅನ್ನೋದು, ಆಮೇಲೆ ಸರ್ಕಾರ ತೆಗಿತೀನಿ ಅನ್ನೋದು. ದೇವೇಗೌಡರು ಬಾಯಿನಲ್ಲಿ ಸರ್ಕಾರ ತೆಗಿತೀನಿ ಅಂದರೆ ಡೆಮಾಕ್ರಸಿನಲ್ಲಿ ತಪ್ಪಲ್ವೇನ್ರಿ? ತಪ್ಪಲ್ವಾ? ಒಬ್ಬರು ಮಾಜಿ ಪ್ರಧಾನಿ ಆಗಿದ್ದರು ಈ ಸರ್ಕಾರ ಕಿತ್ತು ಒಗಿತೀನಿ ಅನ್ನೋದು, ಸಿದ್ದರಾಮಯ್ಯನ ಗರ್ವ ಮುರಿತೀನಿ ಅನ್ನೋದು, ಈಗ ಮೂರು ಜ ಅದು ಅದು ಬಹುಶಃ ನಾವು ಐದು ಸಾವಿರದಲ್ಲಿ ಗೆಲ್ತಿದ್ವೇನೋ, ಅವರು ಬೈದು ಬೈದು ಹೇಳಿ ಈಗ ಇಪ್ಪತ್ತೈದಕ್ಕೆ ಹೋಯ್ತು, ಅದು ಹದಿಮೂರು ಹನ್ನೆರಡಕ್ಕೆ ಹೋಯ್ತು.
ಅಲ್ಲ, ಈಗಲೂ ನಿಮ್ಮ ಮಂಡ್ಯ ನಾಯಕರು, ಇವತ್ತು ಮಂಡ್ಯ ನಾಯಕರು ಪುಟ್ಟರಾಜು ಅವರು ಮತ್ತೆ ಅನ್ನದಾನಿ ಅವರು ಹೇಳ್ತಾರೆ ಸರ್, ಸರ್ಕಾರ ಶೀಘ್ರದಲ್ಲಿ ಬೀಳುತ್ತೆ.
ಏನು ಕಡಲೆಪುರಿನ ಪಾನಿಪುರಿ ಅಂಗಡೀಲಿ ವ್ಯಾಪಾರ ಮಾಡ್ಕೊಂಬಂದಂಗೆ ವ್ಯಾಪಾರ ಮಾಡ್ಕೊಂಬರೋಕ್ಕೆ ರೀ? ಅವ್ರನ್ನೆಲ್ಲನೂ ಅವ್ರ ಮಾತಿಗೆಲ್ಲ ನೀವು ಉತ್ತರ ಕೇಳೋದಲ್ಲಿ ಸ್ವಲ್ಪ ನಿಮಗೆಲ್ಲ ಒಂದು ಡೆಮೋಕ್ರಸಿನಲ್ಲಿ ಒಂದು ಇದಿದೆ, ಡೆಮ ಮಾಧ್ಯಮ ಇದ್ದರೆ.
ಸೊ ಅವರಲ್ಲೇ ಸರ್,
ಈ ಪುಟ್ಟರಾಜು ಅಂದಾನಿನೂ ಹಿಂಗೆ ಮಾತಾಡ್ತಾರೆ ಅಂದರೆ ಅವಕ್ಕೆಲ್ಲ ಉತ್ತರ ಕೊಡೋದು ಸರಿನಾ? ಆಗುತ್ತಂತ ಕೇಳ ಕೇಳಿ ನೋಡೋಣ, ಕಿತ್ತಾಡ ಕೇಳಿ ರೀ.
ಅಲ್ಲ, ಅವರ ನಿಮ್ಮಲ್ಲಿ ಕಚ್ಚಾಟ ಶುರು ಆಗ್ತಾ ಇದೆ ಅಂತ ಸರ್ ಅವರು.
ಯಾರ ಹತ್ರ ಕಿತ್ತಾಡಿದ್ರಿ? ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಕಲ್ತ್ಕೋಬೇಕು ಒಗ್ಗಟ್ಟನ್ನ. ಜಿ ಟಿ ದೇವೇಗೌಡರು ಸರ್ ಮಾಡ್ಕೊಳಕ್ಕೆ ಹೇಳ್ರಿ. ಹಾಂ, ಜಿ ಟಿ ದೇವೇಗೌಡರು ಸರ್ ಮಾಡ್ಕೊಳಕ್ಕೆ ಹೇಳಿ. ಅಲ್ಲಿ ಯತ್ನಾಳು ಇಷ್ಟೆಲ್ಲ ಮಾತಾಡ್ತಾನಲ್ರಿ, ಕ್ರಮ ತಗೊಳಕ್ಕೆ ಹೇಳ್ರಿ. ಹಾಂ, ಏನರ್ಥ?
ಯಾಕೆಂದ್ರೆ sir, D K Shivakumar versus Siddaramaiah ಅನ್ನೋ ರೀತಿ.
ಯಾರು ಹೇಳಿದ್ರು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ನೆನ್ನೆ ವೇದಿಕೆಯಲ್ಲಿ ಏನು ಹೇಳಿದ್ರು? ಮುಖ್ಯಮಂತ್ರಿನ ಇವ್ರನ್ನ ಮಾಡೋದು ಅವ್ರನ್ನ ಮಾಡೋದು ಬದಲಾವಣೆ ಮಾಡೋದು ಅದು ಎ I C C ಅವ್ರು ಮಾಡ್ತಾರೆ, ಬ ನಮ್ಮ ಹೈಕಮಾಂಡ್ ಮಾಡ್ತಾರೆ. ಇವು ಜನತಾದಳಕ್ಕೆ ಏನಾರ ನಾವು ಅಥವಾ ಕಾ ಬಿ ಜೆ ಪಿಯವ್ರಿಗೆ ಏನಾರು ನಾವು ಏನಾರು ಇದನ್ನು ತೀರ್ಮಾನ ಮಾಡಿ ಅಂತ ಹೇಳಿ ಕೊಟ್ಟಿದ್ದೀವ?
ಪವರ್ ಶೇರಿಂಗ್ ಬಗ್ಗೆ ಚರ್ಚೆಗಳಾಗಿದೆ ಸರ್ ಹಾಗಾದ್ರೆ.
ಅದು ಏನು ಅದು ಬಿಟ್ಟಾಕಿ ಅದು ನಮ್ಮ ಪರ್ಸನಲ್ ವಿಚಾರ, ಪಾರ್ಟಿ ವಿಚಾರ, ಪಾರ್ಟಿ ತೀರ್ಮಾನ ತಗೊಳುತ್ತೆ. ನಾವು ಈಗ ಎಲ್ಲರೂ ಒಂದೇ. ಸಿದ್ದರಾಮಯ್ಯನವರು, ಡಿ ಕೆ ಮೂವತ್ತ್ನಾಲ್ಕು ಜನ ಮಂತ್ರಿನೂ ಒಂದೇ, ನೂರ ಮೂವತ್ತೆಂಟು ಜನ ಎಮ್ ಎಲ್ ಎನೂ ಒಂದೇ. ನಮ್ಮಲ್ಲಿ ನೋ ಡಿಫ್ರೆನ್ಸ್. ನಾವು ಜನ ನಮ್ಮನ್ನು ಆಯ್ಕೆ ಮಾಡಿಕೊಟ್ಟಿರೋದು ಈ ರಾಜ್ಯದಲ್ಲಿ ಜನರ ಪರವಾದಂಥ ಕೆಲಸ ಮಾಡಬೇಕು. ಇವತ್ತು ಕಳೆದ ಐದು ವರ್ಷ ಅವ್ರದ್ದು ಏನಾದ್ರು ಇದ್ದರೆ ಹೇಳ್ಬೇಕು, ಮುಂದೆ ನಾವು ಇಂಥದ್ದು ಮಾಡ್ತೀನಿ ಅಂತ ಹೇಳ್ಬೇಕು. ಎರಡೂ ಇಲ್ಲ. ಅವ್ರು ಏನಂತಂದ್ರೆ ಈಗ ಈಗಿರೋ ಸರ್ಕಾರದ ಬಗ್ಗೆ ಏನಾರು ಸಣ್ಣ ಪುಟ್ಟದ್ದು ಮಾತಾಡಬೇಕು. ನಾವು ಅದನ್ನು ಹೇಳ್ತಿದ್ವಾ? ಅವ್ರ ಡಿಫೆಕ್ಟ್ ಹೇಳ್ತಿದ್ದು. ನಾವು ಅವ್ರ ಪರ್ಸನಲಾಗಿ ಹೋಗ್ತಿರಲಿಲ್ಲ, ಅವ್ರ ಡಿಫೆಕ್ಟ್ ಹೇಳ್ತಿದ್ದು. ನಮ್ಮ ಡಿಫೆಕ್ಟ್ ಹೇಳಿ ಸುಮ್ಮನೆ ಮಾತಾಡ್ತಾರೆ. ಸೊ ಕುಮಾರಸ್ವಾಮಿಯವ್ರ ಪಾಪ ಅವ್ರ ಮಗ ಸೋತಿ ಸಮಾಧಾನ ಆಗಿಲ್ಲ ಅಂತ ಕಾಣುತ್ತೆ ಅವ್ರಿಗೆ. ಯೋಚನೆ ಮಾಡ್ಬೇಕು. ನಾನು ಮಾತಾಡಬಾರ್ದು ಅಂತ ಮಾತಾಡ್ತಾ ಇಲ್ಲ. ಇದಕ್ಕಿಂತ ನಾನು ನಾವು ಮಾತಾಡಿದ್ರೆ ಇದೇನೋ ನಾಟಕ ಅಂತ ಅನಿಸ್ಬಿಡುತ್ತೆ. ನಾವು ಆ ಹುಡುಗನ ಬಗ್ಗೆ ಭಾಳ ನಾವು ಪ್ರೀತಿ ಇಟ್ಕೊಂಡಿದ್ದೀವಿ. ಜೊತೇಲಿ ನಮ್ಮ ಜೊತೇಲಿ ಓಡಾಡ್ತಿದ್ದ ಹುಡುಗ ನಮ್ಮ ಇದರಲ್ಲಿ ಮೂರು ಸೋಲಿಗೆ ಯಾರು ಕಾರಣ? ಇವ್ರ ಮಾತು. ಈ ಸಲ ಅವ್ರ ತಂದೆ ಮಗ ಇಬ್ಬರೂ ಮಾತಾಡಿದ ರೀತಿಯೇ ಇವತ್ತು ಇಪ್ಪತ್ತೈದು ಸಾವಿರ ಹೋಗ್ಲಿಕ್ಕೆ ಕಾರಣ. ನಾವೊಂದು ಹತ್ತು ಹದಿನೈದು ಸಾವಿರದಲ್ಲಿ ಗೆಲ್ತಿದ್ದೋ, ಇಪ್ಪತ್ತೈದು ಸಾವಿರ ಸೋಲಿಕ್ಕೆ ಅವರೇ ಕಾರಣ, ಅವ್ರ ಮಗನ.
ನಿಖಿಲ್ ಮೇಲೆ ಪ್ರೀತಿ ಬಂದಿದೆ
ಈಗ ಸೋಲನ್ನ ಸೆಲೆಬ್ರೇಟ್ ಮಾಡ್ತಾರೆ ಮಂಡ್ಯದಲ್ಲಿ, ಮಾಡಲಿ.
ಅಲ್ಲ, ಬರ್ತಡೇ ನೆಪದಲ್ಲಿ ದೊಡ್ಡ ಇದು ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ನಿಖಿಲ್ ಅವ್ರ ಮೇಲೆ ಈ ಪ್ರೀತಿ ಏನ ಸರ್?
ನನಗೆ ಏನಾರ ಅಲ್ರಿ, ಅವನ ಸೋಲನ್ನು ಮುಂದಿಟ್ಕೊಂಡು ಅವ್ರು ಮಂಡ್ಯದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ, ಹಾಂ, ಸೊ ಆ ಹುಡುಗನಿಗೆ ಆಗಿರ್ತಕ್ಕಂಥ ನೋವನ್ನು ಅವರಿಗೆ ಇಲ್ಲಿ ಮಂಡ್ಯದಲ್ಲಾರ ಮಾಡಲಿ, ಕೆ ಆರ್ ನಗರದಲ್ಲಾರ ಮಾಡಲಿ, ನಮಗೇನಂತ ಅವ್ರು ಫಂಕ್ಷನ್ ಮಾಡೋದು ನಮಗೆ ನಮ್ಗೆ ಸಂಬಂಧ ಇಲ್ಲ, ಮಾಡಲಿ. ಅವರು ಸೆಲೆಬ್ರೇಟ್ ಮಾಡ್ತಾವ್ರೆ ಅಂತ ಆಯಿತು,
ಅಲ್ಲ, ಬರ್ತಡೇ ನೆಪದಲ್ಲಿ ಬೃಹತ್ ಸಮಾವೇಶ ಸರ್.
ಅಲ್ಲ ಕಾ
ಮಾಡಲಿ, ನಮಗೇನು ಬೇಜಾರಿಲ್ಲ.
ನೀವು ವಿಶ್ ಮಾಡಲ್ಲ ಸರ್ ಅವ್ರಿಗೆ?
ಅಲ್ಲ ಕಾಂಗ್ರೆಸ್ಗೆ ಕೌಂಟರ್ ಅದು ಅಂತ. ಕಾಂಗ್ರೆಸ್
ಕಾಂಗ್ರೆಸ್ಗೆ ಅವ್ರು ಯಾರು ಕೌಂಟ್ ಮಾಡೋಕ್ಕೆ? ನಮ್ಮ ಜನರ ಆಶೀರ್ವಾದ ಸಿಕ್ಕಿದೆ. ನಾವು ಐದು ವರ್ಷ ಯಶಸ್ವಿಯಾಗಿ ಮುಗಿಸಿ ಮತ್ತೆ ಇಪ್ಪತ್ತೆಂಟಕ್ಕೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ತರ್ತಕ್ಕಂಥದ್ದೇ ನಮ್ಮ ಉದ್ದೇಶ.
ಟಾರ್ಗೆಟ್ ರಾಮನಗರ ಆಯ್ತು ಸರ್, ಈಗ ಟಾರ್ಗೆಟ್ ಮಂಡ್ಯನಾ ಅಂತ.
ಮಂಡ್ಯ ಮಾಡಿಬಿಟ್ಟಿದ್ದೀವಲ್ಲ ಏಳಕ್ಕೆ ಆರು ಒಂದು ಏನೋ ಆಕಸ್ಮಿಕವಾಗಿ ಅವರಿಗೆ ಕೇಂದ್ರಕ್ಕೆ ಮಂತ್ರಿ ಆಗ್ತಾರೆ ಅಂತ ಮೋದಿ ಹೆಸರಲ್ಲಿ ಗೆದ್ದವ್ರೆ. ಅವ್ರ ಹೆಸರಲ್ಲೇ ಗೆದ್ದಿದ್ರೆ ಅವ್ರ ಮಗನ ಗೆಲ್ಲಿಸ್ತಿರ್ಲಿವೇನ್ರಿ? ಮೋದಿ ಹೆಸರಲ್ಲಿ ಗೆದ್ದವ್ರೆ ಬಿಡ್ರಿ.
ಈಗ ಏಳಕ್ಕೆ ಏಳನ್ನು ಮಾಡಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದೀರಾ
ಸರ್, ಸಚಿವ ಸಂಪುಟ ಪುನರ್ರಚನೆ
ಹಾಂ, ಮಂಡ್ಯ ಮುಂದೆ ಏಳಕ್ಕೆ ಏಳು ಗೆಲ್ತೀವಿ.
ಮಂಡ್ಯ ಥರನೇ? ಅಲ್ಲ, ಮುಂದೆ ಅಲ್ಲ, ಈಗಲೇ ಅಂತ ಸರ್.
Hassan sir, target Hassan, target Mandya.
ಹಾಂ, Mandya, Hassan, ಹಳೆ ಮೈಸೂರು ಪೂರ್ತಿ. ಈಗ ಮಡಿಕೇರಿಲಿ ಗೆದ್ದಿದ್ವೇನ್ರಿ, ಚಾಮರಾಜನಗರದಲ್ಲಿ ಗೆದ್ದಿಲ್ವೇನ್ರಿ, ಮೈಸೂರು ಗೆದ್ದಿಲ್ವೇನ್ರಿ, ತುಮಕೂರು ಗೆದ್ದಿಲ್ವೇನ್ರಿ? ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ಸು ಶಕ್ತಿಯುತವಾಗಿ ಬೆಳೆಯುತ್ತೆ. ಒಳ್ಳೆಯ ಕೆಲಸ. ಇನ್ನು ಮೂರುವರೆ ವರ್ಷ ನಾವು ಸೊ ಸರ್ಕಾರ ಕೆಲಸ ಮಾಡ್ತೀವಿ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಡಿಸ್ಪ್ಯೂಟ್ ಪ್ರಶ್ನೆಯೇ ಇಲ್ಲ. ನಮ್ಮ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಖರ್ಗೆಯವ್ರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಬ್ಬರು ಲೀಡ್ರ್ಗಳು ಇಟ್ಕೊಂಡಿದ್ದಾರೆ. ನಾವು ಸಹ ಅದೇ ರೀತಿ ಇಟ್ಕೊಂಡಿದ್ದೀವಿ. ನಮ್ದು ಏನೇ ತೀರ್ಮಾನ ಇದ್ದರೂ ನಗನಗ್ತಾ ತೀರ್ಮಾನ ಆಗ್ತದೆ ವಿನ ನಮ್ಮಲ್ಲಿ ಡಿಫ್ರೆನ್ಸೇ ಇಲ್ಲ. ಮತ್ತು ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ಧ.
ಸರ್,
ಮೊನ್ನೆ
ತೀರ್ಮಾನ ಆಗತ್ತಾ ಸರ್ ಹಾಗಾದ್ರೆ ಸರ್?
ಅಧಿವೇಶನ ಬಳಿಕ ಸಂಪುಟ ಪುನರ್ರಚನೆ
ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಏನು ಹೇಳಿದ್ರು? ಹೈಕಮಾಂಡ್ ಸೂಚನೆ ಕೊಡಬೇಕು, ನಾವು ತೀರ್ಮಾನ ತಗೋಬೇಕು. ಪ್ರಶ್ನೆ ಹೈಕಮಾಂಡ್ ಏನು ತೀರ್ಮಾನ ಕೊಡುತ್ತೆ?
ಅಲ್ಲ, ತೀರ್ಮಾನಗಳಾಗತ್ತಾ ಸರ್ ಮುಂದಿನ ದಿನಗಳಲ್ಲಿ ಅಂತ
ಅಲ್ಲ, ಸಂಪುಟ ಪುನರ್ರಚನೆ ಮಾತು ಕೇಳಿ ಬರ್ತಿದೆಯಲ್ಲ ಸರ್,
ಸಂಪುಟ ಅಧಿವೇಶನ
ಸರ್? ಈ
ಯಾ ಈಗ ಸಿದ್ದರಾಮಯ್ಯನವ್ರು ಮೊನ್ನೆ ಏನು ಹೇಳಿದ್ರು?
ಹೇಗೆ?
ಆ ಥರದ್ದು ಯಾವುದೂ ಇಲ್ಲ ಅಂತ ಹೇಳಾಯ್ತಲ್ಲ, ಈಗ ಅದ್ರ ಬಗ್ಗೆ
ಸಾಕಷ್ಟು ಜನ ಸರ್
ಅಲ್ಲ ಸರ್, ಸರ್ ಈಗ
ಚರ್ಚೆ ಏನು?
ಸಾಕಷ್ಟು ಜನ ಸಚಿವ ಸ್ಥಾನ ಬಗ್ಗೆ ಮಾತಾಡ್ತಾರೆ.
ಪವರ್ ಶೇರಿಂಗ್ ಬಗ್ಗೆ ತೀರ್ಮಾನಗಳಾಗತ್ತಾ ಸರ್ ಮುಂದಿನ ದಿನಗಳಲ್ಲಿ ಅಂತ?
ಅದು ಏನಾಗುತ್ತೋ ಪಾರ್ಟಿ ತೀರ್ಮಾನ ಬಿಡಿ, ಅದಕ್ಕೆ ಯಾಕೆ ಈಗ ಅವಶ್ಯಕತೆ ಇಲ್ಲ.
ಸರ್, ಈಗ ನೀವು ಹೇಳಿದ್ರಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಹಂಗಾದ್ರೆ ಅವ್ರ ವರ್ಚಸ್ಸಿಂದ ಗೆದ್ದಿಲ್ವಾ ಸರ್?
ಅಲ್ಲ, ಆದ್ರೂ ಚೆಲುವರಾಯ
ಹಾಂ, ಮೋದಿ ವರ್ಚಸ್ಸೇ ಇಲ್ಲ ಅಂದಿದ್ರೆ ಅವರು ಹೊರಗಡೆ ಬಂದು ಆವಾಗ ದೇವೇಗೌಡರು ಇಲ್ಲಿವರೆಗೆ ಯಾವ್ದಾರ ಅಲಯನ್ಸ್ ಮಾಡ್ಕೊಂಡಿದ್ರಾ?
ಮೋದಿ ವರ್ಚಸ್ಸಿಂದ ಗೆದ್ದಿರೋ ಮಂಡ್ಯದಲ್ಲಿ
ನಿಂತ್ಕೋಬೇಕಾಯ್ತು.
ಇದು ಸ್ವಂತ.
ಬೇಡ ಅಂದಿದ್ರು. ಇಲ್ಲಿ ಯಾಕೆ ಗೆಲ್ಲಿಸ್ಲಿಲ್ಲ ಮತ್ತೆ? ಅವ್ರದ್ದೇ ಕ್ಷೇತ್ರ ಅಲ್ವ? ಅವ್ರು ಎರಡು ಸಲ ಗೆದ್ದಿದ್ರಲ್ಲ, ಅಲ್ಲಿ ಯಾಕೆ ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಲಿಲ್ಲ? ಅವ್ರ ಮಗ ಏನೋ ಅವ್ರೇನು ಬೇರೆನಾ? ನಾನು ನೀನಾದರೆ ಬೇರೆಯವ್ರು ಆಯ್ತೀವಪ್ಪ. ನೀನು ನಿಂತ್ಕೊಂಡ್ರೆ ನಾನು ನಿಂತ್ಕೊಂಡ್ರೆ ಬೇರೆಯವ್ರು ಅನ್ನಿಸ್ತೀವಿ. ಅವ್ರ ಸ್ವಂತ ಮಗ ನಿಂತ್ಕೊಂಡಾಗ ಬೇರೆಯವ್ರು ಅನ್ನಿಸ್ತಾರಾ?
ನಿಖಿಲ್ ಅವ್ರ ಮೇಲೆ ದಿಢೀರ್ ಪ್ರೀತಿ ಬಂತಲ್ಲ ಸರ್.
ವರ್ಚಸ್ಸೇ ಇಲ್ಲ ಅಂತ ಕುಮಾರಸ್ವಾಮಿ ಅವ್ರದ್ದು.
ಯಾವತ್ತೂ ಇದೇ ಇದೆ, ಮುಂದೆನೂ ಇರುತ್ತೆ, ಇವತ್ತಿಗೆ ಕೊನೆಯಲ್ಲ, ಯಾವತ್ತಿಗೂ ಇರುತ್ತೆ. ರಾಜಕೀಯವಾಗಿ ಅವರು ಇವ್ರ ಥರ ಮಾತನಾಡಿದಾಗ ಮಾತ್ರ ನಾವು ಹೇಳ್ಬೋದೇ ವಿನ ಅದರ್ವೈಸ್ ನಾನು ಅವ್ರ ಬಗ್ಗೆ ಯಾವತ್ತು, ನಾನು ಯಾರು ದೇವೇಗೌಡರ ಬಗ್ಗೆ ಯಾವ ಥರ ಮಾತಾಡಿದ್ದೀನ, ಕುಮಾರಸ್ವಾಮಿಯವ್ರ ಬಗ್ಗೆ ಮಾತನಾಡಿದ್ರು. ಸೊ ಅವ್ರನ್ನ ಅನೇಕ ವಿಚಾರದಲ್ಲಿ ಅವರು ಟೀಕೆ ಟಿಪ್ಪಣಿನ ನೋಡಿದಾಗ ವಿಧಿ ಇಲ್ಲದಲ್ಲೇ ಹೇಳಿರ್ತೀವಿ ವಿನ ಅವ್ರ ಬಗ್ಗೆ ನಾನು ಇವತ್ತು ವೈರಿ ಅಂತ ನಾವು ಹೇಳೇ ಇಲ್ಲ.
ದೇವೇಗೌಡರನ್ನ ಈಗಲೂ ಒಪ್ಕೊಳ್ತೀರಾ ಸರ್?
ದೇವೇಗೌಡರ ನಾಯಕತ್ವನ ಒಪ್ತೀವಿ, ದೇವೇಗೌಡರನ್ನ ಒಪ್ಪಲ್ಲ ಅಂತ ಯಾವತ್ತು ಹೇಳಿದ್ದೀವಿ. ಆದರೆ ದೇವೇಗೌಡರು ಮೊನ್ನೆ ಭಾಷಣ ಮಾಡಿದ್ದು ನನಗೆ ಯಾಕೋ ಸಮಾಧಾನ ತರಲಿಲ್ಲ.
ಸರ್, ಅಂದರೆ ಕುಮಾರಸ್ವಾಮಿ ವರ್ಚಸ್ಸು ಹೋಗಿದೆ ಅಂತನಾ ಸರ್?
ಗೊತ್ತಿಲ್ಲಪ್ಪ, ಜನ ಕೇಳಬೇಕು, ನಾನು ಹೆಂಗೆ ಹೇಳೋಕ್ಕಾಗತ್ತೆ? ವರ್ಚ ಸೋಲು ಗೆಲುವಿನಿಂದ, ಒಂದು ಸೋಲಿನಿಂದ ಒಂದು ಗೆಲುವಿನಿಂದ ಯಾರ್ದು ವರ್ಚಸ್ಸು ಹೋಗುತ್ತೆ ಹೇಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ಹಂಗೆಲ್ಲ ಕುಮಾರಸ್ವಾಮಿ ಥರ ಲಘುವಾಗಿ ಮಾತಾಡೋಕ್ಕೆ ಹೋಗಲ್ಲ. ಬಟ್ ಆದರೆ ಅವ್ರ ಮಗ ಸೋತಿರೋದು ಒಂದು ಅತ್ಯಂತ ಒಂದು ಗಂಭೀರವಾದಂಥ ವಿಚಾರ ಅಂತ ಅವರು ಅದನ್ನು ಯಾವ ರೀತಿ ತಗೋತಾರೋ ಅವ್ರಿಗೆ ಬಿಟ್ಟು ವಿಚಾರ. ಇನ್ನು ಮುಂದಾರು ನಾನು ಹೇಳ್ತೀನಿ, ಸ್ವಲ್ಪ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ, ನಾವಿಲ್ಲಿ ಕೆಲಸ ಮಾಡ್ತೀವಿ. ಚುನಾವಣೆ ಬಂದಾಗ ಚುನಾವಣೆ ಆಟ ಆಡೋಣ. ಅದು ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಶುಕ್ರವಾರ ಆಯ್ತು ಶನಿವಾರ ಆಯ್ತು ಹಂಗೆ ಅವ್ರವ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಅನಿಸುತ್ತೆ.
ಗೆದ್ದಿರೋದು ನಿಮ್ಮ ಪಕ್ಷನೇ ಅಲ್ವಾ ಸರ್?
ಹಾಂ,
ಅಲ್ಲಿ ಗೆದ್ದಿರೋದು ನಿಮ್ಮ ಪಕ್ಷನೇ ಅಲ್ವಾ?
ಯಾರು ಆಗಲಿ ರೀ, ನನಗೂ ಅಷ್ಟೇ. ನಾನು ಮಂತ್ರಿ ಈಗ ಕೆಲಸ ಮಾಡೋದು ಬಿಟ್ಬಿಟ್ಟು ನಾನು ಬಂದು ಬೆಳಗ್ಗೆ ಎದ್ದು ಅವ್ರಿವ್ರ ಬಗ್ಗೆ ಮಾತನಾಡಿದ್ರೆ ಏನಪ್ಪ ಪ್ರಯೋಜನ? ಬನ್ನಿ, thank you.
ಸಮಾವೇಶ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಿದ್ದಾರೆ ಸರ್. ಕಾಂಗ್ರೆಸ್ಗೆ ಕೌಂಟರ್ ಆಗಿ ಏನಾರು ಮಾಡ್ತಿರೋದು?
ಕುಮಾರಸ್ವಾಮಿ ಅವರ ಬರ್ತ್ಡೇನ ಜೋರಾಗಿ ಮಾಡೋದಕ್ಕೆ ಸರ್.
ಈಗ ಒಂದೂವರೆ ವರ್ಷದಿಂದ ಕೌಂಟ್ರ್ ಮಾಡಿ ಸಾಕಾಗಿದೆ.